ಸರ್ ನಮಸ್ಕಾರ ಎಲ್ಲರಿಗೂ. ಸರ್, ಇದು ಭೂಮಿ ಪ್ರಿಯ ಚಾನಲಿಂದ. ಸರ್, ಇದು ನೀವು ನೋಡ್ತಾ ಇರೋವಂಥದ್ದು ಇದು ನಮ್ಮ ಹಿರಿಯೂರು ಟು ಚಳ್ಳಕೆರೆ ಹೈವೇ, ಅಂದರೆ ಬೆಂಗಳೂರು ಟು ನಮ್ಮ ಬಳ್ಳಾರಿ ಹೋಗುವಂಥ ಹೈವೇ ಇದು. ನಾವು ಈ ಹೈವೇಯಿಂದ ಒಂದು ಆರೂವರೆ ಕಿಲೋಮೀಟ್ರ್ ಒಳಗಡೆ ಹೋದರೆ ಒಂದು ಒಳ್ಳೆ ಪ್ರಾಪರ್ಟಿ ಇದೆ. ಅಂದರೆ ಜಸ್ಟ್ ಫಾರ್ ತಾರ್ ರೋಡ್ಗೆ ಅಟ್ಯಾಚ್ ಆಗಿ ತುಂಬ ಜನದ ಆಸಕ್ತಿ ಇರುತ್ತೆ, ನನಗೆ ತಾರ್ ರೋಡ್ ಅಟ್ಯಾಚ್ ಆಗಿ ಒಂದು ಪ್ರಾಪರ್ಟಿ ಬೇಕು ಅನ್ನೋರಿಗೆ ಐದು ಎಕರೆ ಪ್ರಾಪರ್ಟಿ ಕೊಡ್ತೀನಿ ಸರ್. ಐದು ಎಕರೆ ಪ್ರಾಪರ್ಟಿ ಬಂದುಬಿಟ್ಟು ನಿಮಗೆ ರೋಡ್ ಅಟ್ಯಾಚ್ ಹೆಚ್ಚು ಕಮ್ಮಿ ನಿಮಗೆ ಒಂದು ಮುನ್ನೂರೈವತ್ತು ಅಡಿ ರೋಡ್ ಅಟ್ಯಾಚ್ ಬರುತ್ತೆ. ವಿಲೇಜ್ ಹಂಡ್ರೆಡ್ ಮೀಟ್ರ್ ಆಗಿದೆ. ತುಂಬ ಚೆನ್ನಾಗಿರೋಂಥ ಪ್ರಾಪರ್ಟಿ. ಯಾರೆಲ್ಲ ಒಂದು ಒಳ್ಳೆ ಬಜೆಟಲ್ಲಿ ನನಗೆ ತಾರ್ ರೋಡ್ಗೆ ಬೇಕು ಅಂತ ಅನ್ನೋರು ಈ ಒಂದು ನಂಬರ್ಗೆ ಅಥವಾ ಈ ಒಂದು ಪ್ರಾಪರ್ಟಿನ ನೀವು ಚಾಯ್ಸ್ ಮಾಡಿ. ಒಂದು ಮಣ್ಣು ಬಂದುಬಿಟ್ಟು ನಿಮಗೆ ಸರ್ ಕೆಂಪು ಸ್ವಲ್ಪ ಬಿಳಿ ಮಿಶ್ರಿತ ಮಣ್ಣು ಬರುತ್ತೆ. ಅದರಲ್ಲೂ ಸಹ ನಿಮಗೆ ತೆಂಗಿಗೆ ಅಡಿಕೆಗೆಲ್ಲ ಚೆನ್ನಾಗಿರುತ್ತೆ, ಏನು ಸಮಸ್ಯೆ ಇಲ್ಲ. ಮತ್ತು ನೀರಿನ ವಿಷಯಕ್ಕೆ ಬಂದರೆ ಒಳ್ಳೆ ನೀರಿನ ವ್ಯವಸ್ಥೆ ಚೆನ್ನಾಗಿದೆ, ಹಂಡ್ರೆಡ್ ಪರ್ಸೆಂಟ್ ವಾಟ್ರ್ ಆಗುತ್ತೆ. ನಾನೇ ಸ್ವತಃ ಬೋರ್ ಹಾಕ್ಸ್ಕೊಡ್ತೀನಿ. ನನ್ನ ಕಡೆಯಿಂದ ಹಾಕ್ಸಿದಂಥ ಬೋರ್ ಯಾವತ್ತೂ ಫೇಲ್ ಆಗಿಲ್ಲ. ಬೈ ಚಾನ್ಸ್ ನೀವು ಬೋರ್ ಹಾಕ್ಸ್ತೀನಿ ಅಂದರೆ ನಿಮ್ಮ ಬೋರ್ ಏನಾದರೂ ಫೇಲ್ ಆಯಿತು ಅಂದರೆ ನನ್ನ ಕಡೆಯಿಂದ ನಾನು ಬೋರ್ ಹಾಕ್ಸ್ಕೊಡ್ತೀನಿ. ಇಷ್ಟು ಕಾನ್ಫಿಡೆಂಟಾಗಿ ನನ್ನ ಕಸ್ಟಮರ್ಗೆ ಎಲ್ಲರಿಗೂ ಹೇಳ್ತೀನಿ. ತುಂಬ ಜನ ವೀಡಿಯೋಗಳಲ್ಲಿ ಕಾಮೆಂಟ್ ಆಗ್ತಾ ಇರ್ತಾರೆ, ಸರ್ ಅಷ್ಟೆಲ್ಲ ನೀರಿರುತ್ತೆ, ಭೂಮಿ ಚೆನ್ನಾಗಿರುತ್ತೆ, ಯಾಕೆ ಅಗ್ರಿಕಲ್ಚರ್ ಮಾಡೋದಿಲ್ಲ ಅಂತೇಳಿ. ಅದಕ್ಕೆ ಕಾರಣಗಳು ನೂರಾರು ಇರುತ್ತೆ, ನಿಮಗೆ ಗೊತ್ತಿದ್ದಂಗೆ. ಅಗ್ರಿಕಲ್ಚರ್ ಯಾಕೆ ಮಾಡ್ತಾ ಇಲ್ಲ ಅಂತಂದರೆ ಯಾರು ಕೃಷಿಕರು ಆಗಬೇಕು ಅನ್ನೋ ಆಸಕ್ತಿ ತುಂಬ ಜನಕ್ಕೆ ಕಡಿಮೆ ಆಗಿದೆ. ಪ್ರತಿಯೊಬ್ಬರೂ ಇಂಜಿನಿಯರು, ಡಾಕ್ಟರ್ಸು ಅಥವಾ ನಾನು ಒಂದು ಒಳ್ಳೆ ಹುದ್ದೆಯಲ್ಲಿ ಇರಬೇಕು ಅನ್ನೋ ಕಾನ್ಸೆಪ್ಟೇ ತುಂಬ ಜನಕ್ಕೆ ಇರುತ್ತೆ. ಯಾರು ನನ್ನ ಮಗ ಒಂದು ರೈತ ಆಗಬೇಕು ಅಥವಾ ಕೃಷಿಕ ಆಗಬೇಕು ಅಂತೇಳಿ ಯಾವ ತಂದೆ ತಾಯಿನೂ ಬಯಸಿಲ್ಲ ಇವತ್ತಿನವರೆಗೂ. ಕೆಲವೇ ಕೆಲವು ವ್ಯಕ್ತಿಗಳು ಮಾತ್ರ ರೈತರ ಕೆಲಸಕ್ಕೆ ಸಹಕಾರ ಕೊಟ್ಟಿದ್ದಾರೆ. ನಾನು ಈ ವಿಡಿಯೋದಲ್ಲಿ ಏನಪ್ಪ ಹೇಳೋದಂದರೆ, ಒಳ್ಳೆಯ ನ ಒಂದು ಇದು ಸ್ಟೇಟ್ ಹೈವೇ ನಿಮಗೆ ನಿಮಗೆ ಶ್ರೀರಂಗಪಟ್ಟಣ ಟು ಗುಲ್ಬರ್ಗ ಈ ಸ್ಟೇಟ್ ಹೈವೇ ತುಂಬ ಚೆನ್ನಾಗಿದೆ. ಅದು ನಮ್ಮ ಬೆಂಗಳೂರಿನಲ್ಲಿ ಇರುವಂಥ ಕಸ್ಟಮರ್ಗಳಿಗೆ ತಾರ್ ರೋಡ್ಗೆ ಬೇಕು ನನಗೆ ಸರ್ ಪ್ರಾಪರ್ಟಿ ಜಸ್ಟ್ ಫಾರ್ ಇನ್ವೆಸ್ಟ್ಮೆಂಟಿಗೆ ಬೇಕು ಅಂದರೆ ಐದು ಎಕರೆ ಕೊಡ್ತೀನಿ. ಬನ್ನಿ ಪ್ರಾಪರ್ಟಿ ಫಸ್ಟು ತೋರಿಸ್ತೀನಿ ನಿಮಗೆ, ನಂತರ ನಿಮಗೆ ಪ್ರಾಪರ್ಟಿ ಬಗ್ಗೆ ಪೂರ್ತಿ ಮಾಹಿತಿ ಕೊಡ್ತೀನಿ. ಒಳ್ಳೆ ವಿಲೇಜ್ಗೆ ಹೋಗುವಂಥ ರಸ್ತೆ ಹೈವೇಯಿಂದ ನೋಡಿ, ಒಳ್ಳೆ ಬಾಳೆ ಬಾಳೆ ಅಡಿಕೆ ತುಂಬ ಒಳ್ಳೆ ಚೆನ್ನಾಗಿ ಬೆಳೀತಾರೆ ಈ ರೈತರು ಈ ಭಾಗದಲ್ಲಿ. ಎಲ್ಲ ನೀರಾವರಿನೇ, ಪ್ರತಿಯೊಬ್ಬರು ನೀರಾವರಿ ತುಂಬ ಚೆನ್ನಾಗಿ ಮಾಡ್ತಾರೆ ರೈತರಲ್ಲಿ. ಸರ್ ಕಡಲೆ ಕಡಲೆ ನಮ್ಮ ಭಾಗದಲ್ಲಿ ತುಂಬ ಚೆನ್ನಾಗಿ ಬೆಳೀತಾರೆ ರೈತರು. ಕಡಲೆಗೆ ಯು ಪಿ, ಬಿಹಾರ್ ಮತ್ತು ಈ ಕಡೆ ಮಹಾರಾಷ್ಟ್ರ ಯಾವ ಥರ ಡಿಮ್ಯಾಂಡ್ ಇದೆಯೋ ಅದೇ ಥರ ನಮ್ಮ ಕರ್ನಾಟಕ ಸ್ಟೇಟಲ್ಲಿ ಸಮೇತ ಒಳ್ಳೆ ಬೆಳೆ ತೆಗಿತಾರೆ.
ನೋಡಿ ಸರ್, ಇದೇ ರಸ್ತೆ ನಿಮಗೆ ತಾರ್ ರೋಡು. ಕಂಪ್ಲೀಟಾಗಿ ಪ್ರಾಪರ್ಟಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇದು ಸ್ವಲ್ಪ ಕಪ್ಪು ಕೆಂಪು ಮಣ್ಣು ಎರಡು ಮಿಶ್ರಿತ ಬರುತ್ತೆ. ಐದು ಎಕರೆ ಚೆನ್ನಾಗಿದೆ. ಒಳ್ಳೆ ಗಿಡ ಮರ ಬೆಳೆಯೋದಕ್ಕೆ ತೆಂಗು ಈ ಥರ ಎಲ್ಲ ಚೆನ್ನಾಗಿರುತ್ತೆ. ಒಳ್ಳೆ ತಾರ್ ರೋಡ್ಗೆ ಸುಮಾರು ನಿಮಗೆ ಇದು ಒಂದು ಮುನ್ನೂರು ಅಡಿ ಮೇಲೆ ಬರುತ್ತೆ ನಿಮಗೆ ತಾರ್ ರೋಡ್ಗೆ ಅಟ್ಯಾಚ್ ಆಗಿ. ಒಳ್ಳೆ ಪ್ರಾಪರ್ಟಿ ಇದೆಲ್ಲ ನಿಮಗೆ ಐದು ಎಕರೆ ಪ್ರಾಪರ್ಟಿ ಬರುತ್ತೆ. ಇಲ್ಲೇವರೆಗೂ ನಿಮಗೆ ತಾರ್ ರೋಡು ಸಮತಟ್ಟುವಾಗಿದೆ, ಯಾವುದೇ ಥರ ಸಂಶಯ ಇರಲ್ಲ ಇಲ್ಲಿ. ಈ ಥರ ರೋಡ್ ಉದ್ದಕ್ಕೂ ನೋಡಿ ಅಲ್ಲೇವರೆಗೂ ಬರುತ್ತೆ ನಿಮಗೆ ರಸ್ತೆ, ಅಂದರೆ ಜಮೀನು ಅಲ್ಲಿವರೆಗೂ ಬರುತ್ತೆ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ ಇದೇ ಥರ ಜಮೀನು ನೋಡಿ ಎಷ್ಟು ಚೆನ್ನಾಗಿದೆ ಸರ್. ಇದು ಬೆಲೆ ವಿಷಯಕ್ಕೆ ಬಂದರೆ ನಿಮಗೆ ಸರ್ ನಿಮಗೆ ಇದು ಇಪ್ಪತ್ತು ಲಕ್ಷ ಹೇಳ್ತೀವಿ, ಸ್ವಲ್ಪ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ತುಂಬ ಒಳ್ಳೆ ಪ್ರಾಪರ್ಟಿ ಮತ್ತು ಜನ್ರಲ್ ಪ್ರಾಪರ್ಟಿ, ಯಾವುದೇ ಥರ ನಿಮಗೆ ಲೀಗಲ್ ಇಶ್ಯೂ ಬರೋದಿಲ್ಲ. Hundred percent general property. Road width ನಿಮ್ಗೆ ಹೆಚ್ಚು ಕಮ್ಮಿ ಮುನ್ನೂರು ಅಡಿ ಬರುತ್ತೆ ಸರ್. Thank you ಎಲ್ಲರಿಗೂ. ಬೆಂಗಳೂರಿಂದ ಈ ಲ್ಯಾಂಡಿಗೆ ಬರೋದಾದರೆ ನೂರ ಎಂಬತ್ತು ಕಿಲೋಮೀಟ್ರು. ಈ ಥರ ಪ್ರೈಸಲ್ಲಿ ನಾವು ಕೊಡೋಂಥ ಬಜೆಟಲ್ಲಿ ಯಾರೂ ಸಹ ಪ್ರಾಪರ್ಟಿ ಕೊಡೋದಿಲ್ಲ. ಯಾಕೆಂದರೆ ತಾರ್ ರೋಡ್ಗೆ ಬೇಕು, ವಿಲೇಜ್ ಹಂಡ್ರೆಡ್ ಮೀಟ್ರು, ಒಳ್ಳೆ ವಾಟರ್ ಸೋರ್ಸ್ ಮಾಡಿ ನಾನೇ ಕೊಡ್ತೀನಿ ನಿಮಗೆ. ಬೋರ್ ಚಾರ್ಜ್ ಸಪ್ರೇಟ್ ಆಗುತ್ತೆ, ಆದರೆ ಬೋರ್ ಹಾಕ್ಸಿ ನೀರು ತೆಗೆಸೋ ಜವಾಬ್ದಾರಿ ನನ್ನದಿರುತ್ತೆ ಸ್ನೇಹಿತರೆ. ನಿಮ್ಮ ತಂತಿ ಬೇಲಿ ಬೇಕಾ, ಅದ್ಬಸ್ ಬೇಕಾ, ಎಲ್ಲ ಮಾಡಿಸ್ಕೊಡ್ತೀನಿ ನಾನು. Thank you ಮತ್ತೊಮ್ಮೆ. ಬರುವಂತಹ ಕ್ರಿಸ್ಮಸ್ ಹಬ್ಬ ಎಲ್ಲರಿಗೂ ಶುಭ ತರಲಿ ಮತ್ತು ಹೊಸ ವರ್ಷ ಹರ್ಷ ಹರ್ಷ ತರಲಿ ಅಂತೇಳಿ ನಮ್ಮೆಲ್ಲ ನಮ್ಮ ಕಸ್ಟಮರ್ ದೇವರುಗಳಿಗೆ ಬಯಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು.